ಯಾಕೆಂದ್ರೆ ಒಂದು ಮೀನಿಂಗ್ಫುಲ್ ಬರ್ತ್ಡೇ ಮಾಡ್ಕೊಬೇಕು ಅನ್ನೋದು ಒಂದು ಅನ್ನಿಸ್ತು. ಏನಕ್ಕೆ ಪ್ರತಿ ವರ್ಷನೂ ಅವರೇ ಅವ್ರ ದುಡ್ಡಿಂದ ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡೆಯೋದು, ಕೇಕ್ ತರೋದು ಇವೆಲ್ಲ ಮಾಡ್ತಾರೆ. ಈ ವರ್ಷ ತುಂಬಾ ಜನಕ್ಕೆ ಅಗತ್ಯವಾಗಿರುವಂತ ತುಂಬಾ ಇದೆ. ಅದರಲ್ಲಿ ಎಸ್ಪೆಷಲಿ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಇನಿಷಿಯೇಟಿವ್ ತಗೊಳ್ಳೋಣ ಅಂತ.
ಎಲ್ಲೆಲ್ಲಿ ಕೊಡ್ಬೇಕು ಅನ್ನೋದು ಅದನ್ನ.
ಇಲ್ಲ, ನನ್ನ ಆಸೆ ಬಂದು ಎಲ್ಲ ಸರ್ಕಾರಿ ಶಾಲೆಗೆ ಎಷ್ಟಾಗುತ್ತೋ ಅಷ್ಟು ತಲುಪಿಸೋಣ ಅಂತ. ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ. ಖುಷಿ ವಿಚಾರ. ಇದು ನನ್ನ ಪ್ಲಾನ್ ಅಲ್ಲ, ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ ಪ್ಲಾನ್. ಅಷ್ಟು ಮೆಚೂರ್ಡ್ ಪ್ಲಾನ್ ನಮ್ಮ ಟೀಮ್ಗಳು, ನಮ್ಮ ಜೊತೆಗಿರೋರು, ನಮ್ಮ ಅಶ್ವಿನ್ ಅವ್ರು ಇರ್ಬೋದು, ಸೊ ಇವರೆಲ್ಲ ಸೇರ್ಕೊಂಡು ಇನಿಷಿಯೇಟಿವ್ ತಗೊಂಡಿದ್ವಿ. ಸೊ ಅದನ್ನ ನಾನು ಹೇಳ್ತೀನಿ ಅಷ್ಟೇ.
ಸರ್, ಒಂದೇನು
ಸೊ ನನಗೆ ಅವರೇ ಪ್ಲಾನ್ ಐಡಿಯಾ.
ಒಂದೇನು ಅಂದ್ರೆ ನೀವು ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ನಿಮ್ಮ ಫ್ಯಾನ್ಸ್ ಒಂದು ಮೆಸೇಜ್ ಮೂಲಕ ಬರ್ತಿದ್ದಾರೆ, ಯಾವತ್ತೂ ಕಲಿಯೋದನ್ನ ನಿಲ್ಲಿಸಬೇಡಿ, ಯಾಕಂದ್ರೆ ಜೀವನ ಎಂದಿಗೂ ಕಲಿಯುವುದನ್ನ ನಿಲ್ಲಿಸೋದಿಲ್ಲ ಅಂತ.
ಹಾ,
ನೀವು ಬರೀ ಬುಕ್ಸ್ ತರೋದಕ್ಕೆ ಹೇಳಿದ್ರೆ, ಬಟ್ ವಿತ್ ಮೆಸೇಜ್ ಬರ್ತಾ ಇದ್ದಾರೆ. ನಿಮ್ಮ ಫ್ಯಾನ್ಸ್ ತಗೊಂಡಿರೋ ಇನಿಷಿಯೇಟ್, ಯಾಕಂದ್ರೆ ಕಲ್ಸೋ ವಿಚಾರ.
ಅದೇ ಮೆಸೇಜಸ್ ಎಲ್ಲ ಅವ್ರ ಕ್ರಿಯೇಟಿವಿಟಿನ. ಯಾಕೆಂದ್ರೆ ನಮ್ಗೆ ಅಷ್ಟು ಅವರಷ್ಟು ನಾಲೆಡ್ಜ್ ನಿಜವಾಗ್ಲೂ ಏನಾನ ಏನೋ ಮಾಡಿದ್ರೆ ಅಂದ್ರೆ ಕ್ರೆಡಿಟ್ ನಾವು ತಗೊಳ್ಳದೆ ಜೆನ್ಯೂನ್ ಆಗಿ ಮಾಡಿದವ್ರಿಗೇನೆ ಕೊಡಬೇಕು. ಅದನ್ನ ಅದು ಅದು ಅವಾಗಲೇ ಒಂದು ನಮಗೂ ಒಂದು ಜೆನ್ಯೂನಿಟಿ ಅಂತ ಒಂದು ಫೀಲ್ ಆಗುತ್ತೆ. ಇದು ನನ್ನ ಐಡಿಯಾ, ಜೆನ್ಯೂನ್ ಆಗಿ ನನ್ನ ಜೊತೆಗೆ ಸ್ನೇಹಿತರಿಗೆ. ಸೊ ಏನೋ ಯಾರು.